Hi friends, welcome back to my channel. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ರಾಮು ಎಂಬೊಬ್ಬ ರೈತನು ಹೆಂಡತಿ ಮಕ್ಕಳೊಂದಿಗೆ ತನ್ನ ತೋಟದ ಮನೆಯಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಹೆಚ್ಚು ಆಸ್ತಿಯಾಗಲಿ ಮನೆಯಾಗಲಿ ಇರಲಿಲ್ಲ. ಅವನು ಇರುವುದರಲ್ಲಿ ಸಂತೋಷವಾಗಿ ಜೀವನ ನಡೆಸುತ್ತಿದ್ದ. ಅವನು ಪ್ರತಿದಿನ ಬೆಳಗ್ಗೆ ಹಕ್ಕಿಗಳ ಕೂಗಿನೊಂದಿಗೆ ಎದ್ದು ತನ್ನ ತೋಟದಲ್ಲಿ ಕೆಲಸ ಮಾಡುತ್ತಿದ್ದನು. ಅವನ ಪತ್ನಿ ಮತ್ತು ಮಕ್ಕಳೊಂದಿಗೆ ಸಂತೋಷದಿಂದ ಬದುಕುತ್ತಿದ್ದನು. ಒಂದು ದಿನ ಆ ಊರಿಗೆ ರಾಜನ ದೂತರು ಬಂದು, ಯಾರಾದರೂ ರಾಜನ ಅರಮನೆಯಲ್ಲಿ ಕೆಲಸ ಮಾಡಬಯಸುವಿರಾ ಎಂದು ಕೇಳಿದರು. ಗ್ರಾಮದಲ್ಲಿ ಎಲ್ಲರೂ ಆಸೆ ಪಟ್ಟಿ ಒಪ್ಪಿಕೊಂಡರು. ಆದರೆ ರಾಮು ಮಾತ್ರ ತನ್ನ ಕುಟುಂಬ ಮತ್ತು ತೋಟವನ್ನು ಬಿಟ್ಟು ಹೋಗಲು ಇಷ್ಟಪಡಲಿಲ್ಲ. ದೂತರೊಬ್ಬನು ರಾಮುವನ್ನು ನೋಡಿ ಕೇಳಿದರು, ನೀವ್ಯಾಕೆ ಬರೋದಿಲ್ಲ? ಅಲ್ಲಿ ಹೆಚ್ಚು ಸಂಬಳ, ಸೌಕರ್ಯ ಎಲ್ಲ ಸಿಗುತ್ತದೆ ಎಂದು ಹೇಳಿದರು. ಅದನ್ನು ಕೇಳಿದ ರಾಮು ನಗುತ್ತಲೇ, ನನಗೆ ಬೇಕಾಗಿರುವುದು ಹಣವಲ್ಲ, ತೃಪ್ತಿ. ನಾನು ದಿನ ನನ್ನ ಕುಟುಂಬದ ಜೊತೆ ಊಟ ಮಾಡುತ್ತೇನೆ, ಹಕ್ಕಿಗಳ ಹಾಡು ಕೇಳುತ್ತೇನೆ, ಮಣ್ಣಿನಲ್ಲಿ ಕೆಲಸ ಮಾಡ್ತೀನಿ, ಇದು ನನ್ನ ಜೀವನ. ಇದನ್ನು ಬಿಟ್ಟು ನಾನು ಅಲ್ಲಿಗೆ ಬರಲು ಇಚ್ಛಿಸುವುದಿಲ್ಲ ಎಂದು ಉತ್ತರಿಸಿದನು. ದೂತನು ರಾಮು ಮಾತು ಕೇಳಿ ಅಚ್ಚರಿಪಟ್ಟು ಹಿಂತಿರುಗಿದನು. ರಾಮು ತನ್ನ ಸರಳ ಜೀವನದ ಮೂಲಕ ನಿಜವಾದ ಸಂತೋಷವೇನು ಎಂಬುದನ್ನು ತೋರಿಸಿದನು. ನೀತಿ: ಸಂತೋಷವು ಆಸ್ತಿಯಲ್ಲಿ ಅಲ್ಲ, ಮನಸ್ಸಿನ ತೃಪ್ತಿಯಲ್ಲಿದೆ. ಜೀವನ ಸರಳವಾಗಿರಲಿ, ಆಡಂಬರವಾಗಿರಲಿ, ಮನಸ್ಸಿಗೆ ತೃಪ್ತಿ ನೀಡುವಂತಿರಬೇಕು.